ನಾನು ಬೇಕು ಅಂತ ರಾಜಕೀಯ ದುರುದ್ದೇಶದಿಂದ ಈ ಮಾತನ್ನು ಹೇಳ್ತಾ ಇಲ್ಲ, ಬಹಳ ನೋವಿನಿಂದ ಹೇಳ್ತಾ ಇದ್ದೀನಿ. ನಾನು ರಾಜಕೀಯ ದುರುದ್ದೇಶದಿಂದ ಹೇಳ್ತಾ ಇಲ್ಲ. ಅವರೇನಾದರೂ ಚೆನ್ನಾಗಿ ಕೆಲಸ ಮಾಡಿದರೆ ಅವರು ಕೂಡ ಒಪ್ತಕ್ಕಂತಹ ಮನಸ್ಥಿತಿ ಇರ್ತಕ್ಕಂಥವ್ರು ನಾವು. ಅವ್ರು ಚೆನ್ನಾಗಿ ಮಾಡ್ತಾ ಇಲ್ಲ. ನಾನೀಗ ಪತ್ರಿಕಾಗೋಷ್ಠಿಯನ್ನು ಒಬ್ಬ ಅನ್ವರ್ ಪಾಷ ಒಬ್ಬ ಮುಸ್ಲಿಂ ಮಾಡ್ತಾ ಇದ್ದಾನೆ ಅಂತ ಹೇಳ್ಬಿಟ್ಟು ದಯವಿಟ್ಟು ಯುವಜನರು ಆ ರೀತಿ ಪರಿಗಣನೆಗೆ ತಗೋಬೇಡ್ರಿ. ದೇಶ ಬಹಳ ಕಷ್ಟದಲ್ಲಿದೆ. ಈಗ ನಡೀತಾ ಇರ್ತಕ್ಕಂಥ ವ್ಯವಹಾರಗಳು ಈ ದೇಶದಲ್ಲಿ ನಡೀಬಾರ್ದು. ಬಹಳ ಕಷ್ಟಪಟ್ಟು ನಮ್ಮ ಪೂರ್ವಜರು, ಎಲ್ಲ ಸಮುದಾಯಗಳು ಯಾವ ಯುವಕರಿದ್ದಾರೆ ಅವರು ಪೂರ್ವಜರು ಈ ದೇಶದ ಸ್ವಾತಂತ್ರ್ಯವನ್ನು ತಂದುಕೊಟ್ಟಿದ್ದಾರೆ. ಯಾರು ಸ್ವಾತಂತ್ರ್ಯಕ್ಕೆ ವಿರೋಧ ಮಾಡಿದ್ರು, ನಮಗೆ ಸ್ವಾತಂತ್ರ್ಯನ ಬೇಡ ಅಂತ ಹೇಳಿದ್ರು, ಯಾರು ಅಂಬೇಡ್ಕರ್ ಬರೆದಿರ್ತಕ್ಕಂಥ ಸಂವಿಧಾನ ಬೇಡ ಅಂತ ಹೇಳಿದ್ರು, ಅವರು ಈ ದೇಶವನ್ನು ಈಗ ಆಳ್ತಾ ಇದ್ದಾರೆ. ಆಳ್ಲಿ, ಆಳಿದ ಮೇಲೆ ಮತ್ತೆ ಇನ್ನೂರು ವರ್ಷಗಳ ಕಾಲ ಏನು ಬ್ರಿಟಿಷರು ಡಿವೈಡ್ ಆ್ಯಂಡ್ ರೂಲ್ ಮಾಡಿದ್ರು. ಬ್ರಿಟಿಷ್ ಒಂದು ಇನ್ನೂರು ವರ್ಷಗಳ ಕಾಲ ಈ ದೇಶವನ್ನು ಹೆಂಗೆ ಆಳಿದ್ದು ಗೊತ್ತಾ? ಏನಿಲ್ಲ, ಹಿಂದೂಗಳು ಮುಸ್ಲಿಮ್ಗಳು ಒಂದಾದ ತಕ್ಷಣ ಅಲ್ಲಿ ಏನಾದರೂ ಒಂದು ಇಕ್ಬಿಡೋದು, ಹಿಂದೂ ಮುಸ್ಲಿಂ ಅಂತ. ಹಿಂದೂ ಮುಸ್ಲಿಂ ಅಂತಕ್ಕಂಥ ಘರ್ಷಣೆ ಆ ಪದ ಬಂದಿದೆ ನೋಡಿ, ಅದು ಬಂದಿದ್ದೇ ಇಂಗ್ಲೀಷರ ಕಾಲದಲ್ಲಿ. ಅದಕ್ಕೆ ಮೊದಲು ಆ ಪದಾನೇ ಇರಲಿಲ್ಲ. ಅದಕ್ಕೋಸ್ಕರ ನಾನು ಈ ಯುವಕರಲ್ಲಿ ವಿನಂತಿ ಮಾಡ್ತೀನಿ, ಇವೆಲ್ಲ ವ್ಯವಸ್ಥೆಗಳು ನಮ್ಮ ದೇಶಕ್ಕೆ ಮಾರಕ. ಒಂದು ಅದ್ಭುತವಾದಂತಹ ದೇಶ ಇಡೀ ಪ್ರಪಂಚದಲ್ಲಿ. ಈ ದೇಶವನ್ನು ಕಾಪಾಡ್ತಕ್ಕಂತಹ ಜವಾಬ್ದಾರಿ ನಮ್ಮ ನಿಮ್ಮೆಲ್ಲರ ಮೇಲಿದೆ. ಯಾರಿಗೋ ಓಟ್ಗಳಿಗೋಸ್ಕರ ಆಯಿತು ನೀವು ಮಾಡಿದ್ರಿ, ಈಗ ಏನು ಮಾಡಿದ್ರಿ ಉದ್ಧಾರ? ಎಪ್ಪತ್ತು ವರ್ಷದಿಂದ ಅವ್ರು ಏನು ಮಾಡಿಲ್ಲ ಅಂತ ನೀವು ಅಧಿಕಾರಕ್ಕೆ ಬಂದ್ರಲ್ಲ, ನೀವೆಲ್ಲಾದ್ರೂ ಒಂದು ಇಟ್ಟಿಗೆ ಇಟ್ಟಿರೋದು ಹೇಳ್ರಿ, ಒಂದು ಕಾರ್ಖಾನೆ ಕಟ್ಟಿರೋದು ಹೇಳ್ರಿ. ಏನೇನು ಸರ್ಕಾರಿ ಸ್ವಾಮ್ಯದ ಸಂಸ್ಥೆಗಳಿತ್ತು, ನೆಹರು ಅವರು ಕಟ್ಟಿದ್ದು, ಇಂದಿರಾ ಗಾಂಧಿ ಅವರು ಕಟ್ಟಿದ್ದು, ನರಸಿಂಹರಾವ್ ಕಟ್ಟಿದ್ದು, ವಾಜಪೇಯಿ ಅವರು ಕೂಡ, ಇವರೆಲ್ಲ ಕಟ್ಟಿದ್ದ ಸಂಸ್ಥೆಗಳನ್ನ ನೀವು ಮಾರ್ತಾ ಇದ್ದೀರಲ್ಲ, ಇದ್ರೇನು ಇದರ ಉದ್ದೇಶ? ಇದರ ಹಿಂದೆ ಇನ್ನೊಂದು ಕುತಂತ್ರ ಇದೆ. ಎಲ್ಲ ಬಿಟ್ಬಿಡ್ತಾರೆ, ಎಲ್ಲ ಬಿಟ್ಬಿಡ್ತಾರೆ. ಯಾರಿಗೆ ಯಾಮಾರ್ಸೋದು? ಯಾರು ಬಿಟ್ಟಿಲ್ಲ. ಇದೇ ಇಂದಿರಾ ಗಾಂಧಿ ಎಪ್ಪತ್ತೊಂದರಲ್ಲಿ ಯುದ್ಧ ಮಾಡ್ತಾರೆ. ಯಾರಿಗೆ? ಪಾಕಿಸ್ತಾನ ಮೇಲೆ. ಪಾಕಿಸ್ತಾನ ಎರಡು ಭಾಗ ಮಾಡ್ತಾರೆ. ಇಂದಿರಾ ಗಾಂಧಿ ಪಾಕಿಸ್ತಾನ ಕೊಟ್ಟಂತಹ ಇದು ಕೊಟ್ಟಂತ ಕೆಲಸ ಅಂದ್ರೆ ಅವ್ರಿಗೆ ಅವ್ರ ಮೇಲೆ ಸಾಧನೆ ಮಾಡಿದಷ್ಟು ಅದರಲ್ಲಿ ನೀವು ಒಂದು ಪರ್ಸೆಂಟ್ ಕೂಡ ಮಾಡಿಲ್ಲ. ಯುದ್ಧ ಮಾಡಿದ್ರು, ಮುಂದೆ ಎಲೆಕ್ಷನ್ ಅಲ್ಲಿ ಪಾಕಿಸ್ತಾನದ ವಾರ ಬಗ್ಗೆ ಮಾತಾಡಲೇ ಇಲ್ಲ ಅವರು. ಯುದ್ಧ ಮಾಡಿದ್ರು, ಪಾಕಿಸ್ತಾನ್ಗೆ ಎರಡು ಭಾಗ ಮಾಡಿದ್ರು. ಮತ್ತೆ ಬಂದು ಚುನಾವಣೆಯಲ್ಲಿ ನಾನು ಈ ರೀತಿ ನಾನು ಮಾಡಿದ್ದೀನಿ, ನನಗೆ ಓಟ್ ಹಾಕಿ ಅಂತ ಹೇಳಿದ್ಮೇಲೆ ಆ ಆಧಾರದ ಮೇಲೆ ನೀವು ಅವರು ಇದೇ ಮಾಡಲಿಲ್ಲ, ಏನು ಓಟೇ ಕೇಳಲಿಲ್ಲ. ನೀವು ಪುಲ್ವಾಮಾನಲ್ಲಿ ಏನಾಯಿತು ಏನೋ ಇಲ್ಲ, ಇದುವರೆಗೆ ಗೊತ್ತೇ ಇಲ್ಲ. ಪುಲ್ವಾಮಾ ಆಯಿತು, ಅದಾದಮೇಲೆ ಇದ್ರಾಗ ಅದ್ರ ಬಗ್ಗೆ ವರದಿನೇ ಇಲ್ಲ, ತನಿಖೆನೂ ಇಲ್ಲ. ಇವಾಗ ನೀವು ಎಲ್ಲ ಜನರನ್ನ ಪ್ರೇರೇಪಿಸೋದು ದೇಶಭಕ್ತರು ನೀವೇ ಅಂತ. ಕ್ವಿಟ್ ಇಂಡಿಯಾ ಚಳವಳಿಯಲ್ಲಿ ಇದೇ ಆರ್ ಎಸ್ ಎಸ್ನವರು ಇದಕ್ಕೆ ನೀವು ಬೆಂಬಲ ಕೊಡಬೇಡಿ ಅಂತ ಕರಪತ್ರ ಬಿಡುಗಡೆ ಮಾಡ್ತಾರೆ. ಅಂದರೆ ಅವರು ಸ್ವಾತಂತ್ರ್ಯಕ್ಕೆ ವಿರೋಧವಾಗಿದ್ರು, ಇಂಗ್ಲೀಷ್ನವ್ರಿಗೆ ನೆರವು ಕೊಡ್ತಾ ಇದ್ರು ಅವರು.
ಎಲ್ಲ ವಿಚಾರಗಳನ್ನು ಮುಟ್ಟಿಸ್ತಾ ಇದ್ರು. ಇವರು ಬಂದು ನಮ್ಗೆ ದೇಶಭಕ್ತಿ ಕಲಿಸೋದು, ಇವೆಲ್ಲ ಬೇಡ, ಇವೆಲ್ಲ ಅವ್ರಿಗೆ ಹೇಳೋದು ಬೇಡ. ಈ ದೇಶದ ಯುವಕರಲ್ಲಿ ನಾನು ಮನವಿ ಮಾಡ್ತಾ ಇದ್ದೀನಿ, ಅತ್ಯಂತ ಅತ್ಯಂತ ವಿನಮ್ರ ಪೂರ್ವಕವಾಗಿ ನಾನು ಮನವಿ ಮಾಡ್ತಾ ಇದ್ದೀನಿ, ನಮ್ಮ ದೇಶ ಉಳಿಸೋಣಪ್ಪ. ಸುಮ್ಮನೆ ಈ ಭಾಷಣಗಳಿಗೆ ಇವ್ರು ಬರ್ತಕ್ಕಂಥವ್ರು ಸುಳ್ಳು ಹೇಳೋರ್ಗೆ ನೀವು ಪ್ರೇರೇಪಣೆ ಆಗೋದು ಬೇಡ. ಒಂದು ಪ್ರಜಾಪ್ರಭುತ್ವಕ್ಕೆ ಮಾರ್ಗ ಆಗ್ತದೆ. ಅದನ್ನ ಮುಂದಿನ ದಿವಸಗಳಲ್ಲಿ ಅದರ ಜೊತೆಗೆ ಬಂದಾಗ ಎರಡ್ ಸಾವಿರದ ನಾಲ್ಕರಲ್ಲಿ ಬಂದಾಗ ಏನೇ ಹದಿನೈದು ಲಕ್ಷ ಕೋಟಿ, ವರ್ಷಕ್ಕೆ ಎರಡು ಕೋಟಿ ಕೊಡ್ತೀವಿ, ರೈತ ಆದಾಯವನ್ನು ಕೊಟ್ಟು ಮಾಡ್ತೀವಿ. ಹದಿನೈದು ಲಕ್ಷ ಬರಲಿಲ್ಲ, ನಿಮ್ ಗ್ಯಾರಂಟಿ ಅನ್ಗ್ಯಾರಂಟಿ ಅದು. ನಿಮ್ ಕಾಂಗ್ರೆಸ್ನವ್ರು ನಿಮ್ ಗ್ಯಾರಂಟಿ ಉಳಿತಾ ಇಲ್ಲ. ಸಿದ್ದರಾಮಯ್ಯ ಸರ್ಕಾರ ಗ್ಯಾರಂಟಿಗಳು ಹೇಳಿದ್ದು ಆಯ್ತು, ಅನುಷ್ಠಾನಕ್ಕೆ ತಂದಿದ್ದು ಆಯ್ತು. ಈಗ ಜನ ಅದನ್ನ ಎಂಜಾಯ್ ಮಾಡ್ತಾ ಇದ್ದಾರೆ, ಜನ ಅದನ್ನ ಸ್ವೀಕರಿಸಿದ್ದಾರೆ. ನಿಮ್ಮ ಗ್ಯಾರಂಟಿಯಲ್ಲಿ ಹದಿನೈದು ಲಕ್ಷ, ನೀವು ಹದಿನೈದು ಲಕ್ಷ ಕೊಡ್ತೀವಿ ಅಂತ ಹೇಳ್ತಾರೆ. ನಿಮ್ಮ ಅಮಿತ್ ಶಾ ಹೇಳ್ತಾರೆ ಅದೊಂದು ಚುನಾವಣಾ ಘೋಷಣೆ ಅಂತ, ಅಲ್ಲಿ ನೀವು ಜನರನ್ನ ಯಾಮಾರಿಸ್ತಾ ಇದೆ ಅಂತ ನೀವು ಒಪ್ಕೊಂಡಿದ್ದೀರಿ. ಎರಡು ಲಕ್ಷ ಉದ್ಯೋಗ ಇಲ್ಲಿ ಇಲ್ಲ, ಇನ್ನ ಇದ್ದಿದ್ದ ಉದ್ಯೋಗಗಳು ಹೋಯ್ತು. ಎರಡು ಲಕ್ಷ ಉದ್ಯೋಗದ ಬಗ್ಗೆ ಅವ್ರಿಗೊಂದು ಜೋಕ್ ಹೇಳ್ಬೋದು. ಅಮೆರಿಕಾದ ಒಬ್ಬ ಡಾಕ್ಟರ್ ಹೇಳಿದಂತೆ, ನೋಡ್ರಿ ನಮ್ಮ ದೇಶದಲ್ಲಿ ಒಬ್ಬ ಒಬ್ಬ ಮನುಷ್ಯನ ಒಬ್ಬ ರೋಗಿಯ ಕಿಡ್ನಿ ಬದಲಾವಣೆ ಮಾಡಿದ್ವಿ, ಎರಡು ಗಂಟೆಯಲ್ಲಿ ಅವನು ಕೆಲ್ಸ ಕೆಲಸ ಹುಡ್ಕೊಂಡು ಹೋಗ್ತಾ ಇದ್ದಾನೆ ಅಂತ. ಜಪಾನದ ಒಬ್ಬ ಡಾಕ್ಟರ್ ಹೇಳಿದಂತೆ, ಒಬ್ಬ ಇಲ್ಲಿ ನಾವು ಹೃದಯನ ಬದಲಾವಣೆ ಮಾಡಿದ್ವಿ, ಅವನು ಆರು ಗಂಟೆ ಆದ್ಮೇಲೆ ಜಾಬ್ ಹುಡ್ಕೊಂಡು ಹೋಗ್ತಾ ಇದ್ದಾನೆ, ಕೆಲಸ ಹುಡ್ಕೊಂಡು ಹೋಗ್ತಾ ಇದ್ದಾನೆ ಅಂತ. ಅಲ್ಲೇ ನಮ್ಮ ಇಂಡಿಯನ್ ಒಬ್ಬ ಸೈಂಟಿಸ್ಟ್ ಅಂತಂತೆ, ನಮ್ಮ ದೇಶದಲ್ಲಿ ಒಬ್ಬ ಮನುಷ್ಯನನ್ನು ಬದಲಾವಣೆ ಮಾಡಿದ್ವಿ, ಪ್ರಧಾನಿಯನ್ನ, ಇಡೀ ದೇಶ ಈಗ ಕೆಲಸ ಹುಡುಕ್ತಾ ಇದೆ ಅಂತ, ಇಡೀ ದೇಶ ಕೆಲಸ ಹುಡುಕ್ತಾ ಇದೆ ಅಂತ. ಆದ್ರಿಂದ ದಯವಿಟ್ಟು ನಾನು ಈ ವೇದಿಕೆ ಮುಖಾಂತರ ಮುಖ್ಯವಾಗಿ ಬಹಳ ನೋವಿನಿಂದ ಹೇಳ್ತಾ ಇದ್ದೀನಿ, ನಾವೆಲ್ಲರೂ ಸೇರಿ ದೇಶನ ಉಳಿಸೋಣ, ನಾವು ಎಲ್ಲರೂ ಸೇರಿ ಸಮಾಜವನ್ನು ಉಳಿಸೋಣ, ಸಂವಿಧಾನವನ್ನು ಉಳಿಸೋಣ, ಪ್ರಜಾಪ್ರಭುತ್ವವನ್ನು ಉಳಿಸೋಣ, ಎಲ್ಲರೂ ಚೆನ್ನಾಗಿ ಬದುಕೋಣ. ಈ ಲೋಕಸಭಾ ವ್ಯಾಪ್ತಿಯ ಎಂಟು ವಿಧಾನಸಭಾ ಕ್ಷೇತ್ರದ ಮತದಾರರಲ್ಲಿ ನಾನು ಆ ಜಾತಿ ಈ ಜಾತಿ ಅಂತ ಕರೆಯೋದೇ ಇಲ್ಲ, ನನಗೆ ಬೇಕಾಗೂ ಇಲ್ಲ. ಎಲ್ಲ ಸಮುದಾಯಗಳ ವಿಶೇಷವಾಗಿ ಯುವಕರಿಗೆ ನಾನು ಒಂದು ಮನವಿಯನ್ನು ಮಾಡ್ತೀನಿ, ಈ ದೇಶ ಉಳಿಸ್ತಕ್ಕಂಥ ಕೆಲಸ ಮಾಡಿ, ಸಮಾಜ ಉಳಿಬೇಕು. ಯಾರೋ ತಮ್ಮ ಅಧಿಕಾರಕ್ಕಾಗಿ ತಮ್ಮ ತೆವಲಿಗಾಗಿ ಸಮಾಜ ಉಳಿತಕ್ಕಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ, ಅವರಿಗೆ ಕಿವಿ ಕೊಡಬೇಡ್ರಿ. ಎಪ್ಪತ್ತು ವರ್ಷ ಏನು ಮಾಡಿದ್ರು ಏನು ಮಾಡಿದ್ರು ಅಂತ ಇವರು ಬಂದರು ಅಧಿಕಾರಕ್ಕೆ. ಎಪ್ಪತ್ತು ವರ್ಷದಿಂದ ಅವ್ರು ಏನೇನು ಕಟ್ಟಿದ್ರು ಅದನ್ನೆಲ್ಲ ಇವರು ಮಾರ್ತಾ ಇದ್ದಾರೆ.